ನನ್ನ ಹತ್ರ ಇದೆ ಅದು. ನಾನು ಅವತ್ತು ಮಾಧ್ಯಮದಲ್ಲಿ ತೋರಿಸ್ದೆ, ಕೆಲವರು ಕೊಟ್ಟೆ. ಈ ವಿಡಿಯೋ ಇದೆ. ಈ ವಿಡಿಯೋದಲ್ಲಿ ದಯಮಾಡಿ ಸ್ನೇಹಮಯಿ ಕೃಷ್ಣ ಅವರೇ, ಈ ವಿಡಿಯೋದಲ್ಲಿರುವಂಥ ಸಿಗ್ನೇಚರು ಎರಡನೇ ಪೇಜಲ್ಲಿರುವಂಥ ಸಿಗ್ನೇಚರ್ಗೆ ಡಿಫರೆನ್ಸ್ ಏನಿದೆ ಅನ್ನುವಂಥದ್ದು ದಯಮಾಡಿ ಮಾಧ್ಯಮದ ಮುಂದೆ ಬಂದು ನೀವು ಹೇಳಿ. ಏನಾದರೂ ಎಲ್ಲಾದರೂ only the difference is xerox font size ಇದು ಕಮ್ಮಿ, ಇದು ಜಿರಾಕ್ಸ್ ಫಾಂಟ್ ಸೈಜು ಜಾಸ್ತಿ. ಇದು ಹದಿನಾಲ್ಕು ಜಿರಾಕ್ಸ್ ಫಾಂಟ್ ಸೈಜ್ ಇರ್ಬೋದು, ಇದು ಹತ್ತು ಜಿರಾಕ್ಸ್ ಫಾಂಟ್ ಸೈಜ್ ಇರ್ಬೋದು. ಸೊ ಎಲ್ಲೋ ಆ ಟಿ ಅನ್ನುವಂಥ ಜಾಗದಲ್ಲಿ ಸಣ್ಣದಾಗಿದೆ, ಇಲ್ಲಿ ದೊಡ್ಡದಾಗಿದೆ ಅಂತ ಹೇಳ್ಕೊಂಡು ನಾವು ಸಿಗ್ನೇಚರು ಇವನು ಎಫ್ ಎಸ್ ಎಲ್ ನಾನು ಫಾರೆನ್ಸಿಕ್ ಲ್ಯಾಬ್ರೇಟರಿಯಿಂದ ಬಂದಿರುವಂಥ ಮಾಹಿತಿ ತಗೊಂಡು ಆಪಾದನೆ ಮಾಡ್ತಾ ಇದ್ದಾನೆ ಅವನು. ನನಗೆ ಅರ್ಥ ಆಗ್ತಾ ಇಲ್ಲ. ನನಗೆ I am having a document ಈ ವಿಡಿಯೋ ಮಾಡಿರುವಂಥ ಡಾಕ್ಯುಮೆಂಟ್ ಇದೆ. ಆ ವಿಡಿಯೋ ಯಾರು ಕೊಟ್ಟರು ಅಂತ ನನಗೆ ಪ್ರಶ್ನೆ ಮಾಡ್ಬೋದು ನೀವು. ಆ ವಿಡಿಯೋ ಇದೇ ವ್ಯಕ್ತಿ ವಿಡಿಯೋ ಮಾಡಿ ಜೆ ಡಿ ಎಸ್ ಮುಖಂಡಗಳಿಗೆ ಕೊಟ್ಟಿರುವಂಥ ವಿಡಿಯೋ ನಾನು ತಗೊಂಡಿರೋದು. ಅದರಲ್ಲಿ ಮಾತಾಡ್ತಾರಲ್ಲ, ಅದು ನಂದು ವಾಯ್ಸು ಅಂತ ಹೇಳ್ತಾನೆ. Yes, let it go to the forensic laboratory, ಯಾರ್ದು ವಾಯ್ಸು ಅನ್ನುವಂಥದ್ದು ಗೊತ್ತಾಗುತ್ತೆ. ಇಷ್ಟರ ಮಟ್ಟಿಗೆ ಸುಳ್ಳು ಹೇಳ್ಕೊಂಡು ಇವನು ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಸಿದ್ದರಾಮಯ್ಯನವ್ರಿಗೆ ಇದೆಲ್ಲ ಅನಿವಾರ್ಯತೆ ಇದೆ, ಎಲ್ಲಾದರೂ ಉಂಟಾ ಸರ್? ದೇವನೂರು ಹಂತದ ಮೂರನೇ ಮೂರನೇ ಹಂತದ ಬಡಾವಣೆ ಅಥವಾ ನಂತರ ಅನ್ನುವಂಥ ಇರುವಂಥ ಜಾಗದಲ್ಲಿ ಎನಿ ವೈಟ್ನರ್ ನೀವು ಹಾಕಿದ್ನ ಹಿಂದ್ಗಡೆ ಟಾರ್ಚ್ ಲೈಟ್ ಬಿಟ್ಟರೆ
ಸರ್ ಅದು ಒಂದು ಕಾಪಿ ಸಿಗ್ಬೋದು ಸರ್?
ಕೊಡ್ತೀನಿ ಈಗ ನಾನು ಡೆಫಿನೆಟ್ಲಿ ನಾನು ಕೊಡ್ತೀನಿ ನಾನು ಕೊಡ್ತೀನಿ I will give you.
ನೀವು ವಿಡಿಯೋ ಮಾಡೋದು ಅದು ಕಾಪಿ ಕೊಡಿ ಸರ್ ಅದು.
ನಿಮ್ಮಲ್ಲಿ ನಿನ್ನೆ ಪೂರ್ತಿ ಅದನ್ನೇ ಕಂಪ್ಯಾರಿಸನ್ ಬಿತ್ತರೆ ಆಯಿತು.
ಅಲ್ಲ, ಒಂದು ಕಾಪಿ ಬೇಕಿತ್ತು ಈಗ ಅದಕ್ಕೆ.
ಈಗಲೇ ಕೊಡ್ತೀನಿ ಸರ್, ಕೊಡ್ತೀನಿ.
ಕೊಡ್ಬೋದಲ್ಲ? ಕೊಟ್ಬಿಡಿ ಸರ್.
ಓ ಎಸ್, ವಿಡಿಯೋ ತಾನೇ?
ವಿಡಿಯೋ ಅಲ್ಲ, ಕಾಪಿಗಳು. ವಿಡಿಯೋ ಸಿ ಎಂ ಅವ್ರು ಹಾಕಿದ್ರು ಸರ್, ಸಿ ಎಂ ಅವ್ರ ಗ್ರೂಪಲ್ಲಿ ಹಾಕಿದ್ರು.
ಹಾಂ, ಸಿ ಎಮ್ ಈ ಕಾಪಿ ಕಳಿಸ್ತೀನಿ, ಈಗಲೇ ಕೊಡ್ತೀನಿ. I will give you ನಾವು
ಬೇಕಿತ್ತ ಕಾಪಿ?
ಈಗ ಕೊಡ್ತೀನಿ ಸರ್. ಈಗ ಜಿರಾಕ್ಸ್ ಮಾಡಿಸ್ಕೊಂಬಂದು ಆ ಎಫ್ ಐ ಆರ್ ಕಾಪಿಗಳು ಅವೆಲ್ಲ ಇದ್ದಾವೆ, ಅವೆಲ್ಲವೂ ಇದ್ದಾವೆ, ಎಲ್ಲವನ್ನೂ ಕೊಡ್ತೀನಿ ಡೆಫಿನೆಟ್ಲಿ.
ಅಲ್ಲ ಸರ್, ಅದು ವಿಡಿಯೋ ಮಾಡಿದ್ದು ಕಾಪಿ ಇತ್ತಲ್ಲ ಸರ್, ಅದು ಆ ವಿಡಿಯೋದಲ್ಲಿರೋ ಕಾಪಿ, ಆ ಕಾಪಿ ಬೇಕಿತ್ತು.
ಅದೇ ಆ ವಿಡಿಯೋ ಕಾಪಿನೇ ನೋಡಿ, ಇದು ಇದು ಎರಡು ಪೇಜ್ ಇರುವಂಥದ್ದು, ಇದನ್ನು ನಾನು ನಿಮಗೆ ಕೊಡ್ತೀನಿ.
ಅಲ್ಲ, ಇದರಲ್ಲಿ ಲೈಟ್ ಬಿಟ್ರೆ ಗೊತ್ತಾಗತ್ತಾ?
ಇದರಲ್ಲಿ ಜಿರಾಕ್ಸಲ್ಲಿ ಗೊತ್ತಾಗಲ್ಲ, ಒರಿಜಿನಲ್ ಲೈಟ್ ಬಿಟ್ಟರೆ ಮಾತ್ರ ಗೊತ್ತಾಗುತ್ತೆ.
ಆ ಲೈಟ್ ಬಿಟ್ರೆ ಅದು ಒರಿಜಿನಲ್ ಕಾಪಿನ ಸರ್?
ಇದು ಒರಿಜಿನಲ್ ಕಾಪಿ ಅಲ್ಲ, ವಿಡಿಯೋ.
ಅಲ್ಲ ಸರ್, ಲೈಟ್ ಬಿಟ್ರೆ ಅದು ಒರಿಜಿನಲ್ ಕಾಪಿ ಸರ್.
ಹೌದು, ಲೈಟ್ ಬಿಟ್ಟು ಒಂದು ನಿಮಿಷ, ಅದಕ್ಕೆ ಕ್ಲಾರಿಫಿಕೇಶನ್.
ಈಗ ಇಲ್ಲಿ ಇಲ್ಲಿ ಜನರನ್ನ ಕಾಡ್ತಾರೋ ಪ್ರಶ್ನೆ ಅದೇನೆ, ಒರಿಜಿನಲ್ ಕಾಪಿ ಎಲ್ಲಿ ಸಿಕ್ತು, ಎಲ್ಲಿಂದ ಬಂತು ಅನ್ನೋದು ಸರ್ ಈಗ ಇರೋ ಪ್ರಶ್ನೆ.
ಹ್ಞೂ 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 What is wrong in that original copy? ನಾನು ಹೇಳಿದ್ನಲ್ಲ, ಈಗ ಸ್ನೇಹಮಯಿ ಕೃಷ್ಣ ಅಂತ ಎಸ್ ಬಿ ಜೆ ಪಿಯವರು ಕೊಟ್ಟಿರುವಂಥ ಕಾಮು, ಅದನ್ನು ಕಾಪಿನ ನಾನು ತಗೊಂಡಿದ್ದೀನಿ.
ಓ, ಅಂದ್ರೆ ಎಲ್ಲಿ ಸಿಕ್ತು ಅಂದ್ರೆ ಆ ವಿಡಿಯೋ
ಅದು ಎಲ್ಲಿ ಸಿಕ್ತು ಸರ್ ಅದು?
ಅದನ್ನ ನೀವು ಸ್ನೇಹಮಯಿ ಕೃಷ್ಣನ್ಗೆ ಹೇಳ್ಬೇಕು.
ಮಾಡ್ತಿದ್ರೆ ಸ್ನೇಹಮಯಿ ಕೃಷ್ಣ ಅವರು ಅಂತ ಸರ್.
ಇಲ್ಲ ಸರ್, ಮೂಡ
ಹೌದು,
ವಿಡಿಯೋ ಮಾಡ್ತಾರೆ ಸ್ನೇಹಮಯಿ ಕೃಷ್ಣ ಅಂತನ
ಮೂಡ ಕಚೇರಿಗೆ ನೀವ್ ಹೇಳ್ದಂಗೆ ಒಬ್ಬ ರೌಡಿ ಶೀಟ್ರು ಹೋಗಿ ವಿಡಿಯೋ ಮಾಡೋಷ್ಟು ಇದಿದ್ಯಾ?
ಸರ್? ಈಗ ಸರ್
ಮೂಡಾ ಕಚೇರಿಗೆ ಹೋಗಿ ಇಡೀ ದಾಖಲೆಗಳನ್ನೇ ತಗೊಂಬತ್ತಾರೆ.
ಸರ್ ಈಗ
ಹೋಗಿ ಇದಿದೆಯಾ ಅಂದ್ರೆ ಹೆಂಗೆ ಅದು? ಏನಿದೆ ಅಂತ
ಸರ್ ಈಗ ನಿಮ್ಮ ಆರೋಪ, ಒಂದ್ ನಿಮಿಷ ಒಂದ್
ನಿಮ್ದೇ ಕಮಿಷನ್
ಹಾಂ, ಆರ್ ಟಿ ಐನಲ್ಲಿ ನೀವು ವಿಡಿಯೋ ಮಾಡುವಂಥದ್ದಕ್ಕೆ, ಪತ್ರ ಫೋಟೋ ಹೊಡ್ಕೊಳ್ಳುವಂಥದ್ದಕ್ಕೆ ಅವಕಾಶ ಇದೆ, ಗೊತ್ತಾ ನಿಮಗೆ?
ಸರ್, ಈಗ ನಿಮ್ಮ ಆರೋಪ ಸರ್ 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 ಈಗ ನಿಮ್ಮ ಆರೋಪ ಆ ವಿಡಿಯೋ ಮಾಡಿರೋದು ಸ್ನೇಹಮಯಿ ಕೃಷ್ಣ ಅವರು ಅಂತನಾ?
ಸ್ನೇಹಮಯಿ ಕೃಷ್ಣನೇ ನೂರಕ್ಕೂ ನೂರಷ್ಟು ಮಾಡಿರಬಹುದು.
ಅಲ್ಲ, ಈಗ ಮಾಡಿದ್ದಾರೆ ಅಂತಂದ್ರೆ ಮಾಡಿರ್ಬೋದು ಅಂತಂದ್ರೆ
ನೀವು ಅವ್ರು ಹೇಳ್ತಾರೆ ಆ ಆಡಿಯೋ ಚಾಲೆಂಜ್ ರೆಡಿ ಇದೀರಾ ಸರ್ ಹಾಗಾದ್ರೆ?
ನೂರಕ್ಕೂ ನೂರಷ್ಟು ನಾವು ಚಾಲೆಂಜ್ ಮಾಡ್ತೀವಿ ಸರ್. ಇವತ್ತೇ ಬನ್ನಿ ಹೋಗೋಣ, ನಾವೆಲ್ಲ ಮಾಧ್ಯಮದ ಮೂಲಕ ಅಲ್ಲಿಗೆ ಹೋಗೋಣ.
ಅಲ್ಲ ಸರ್, ಒಂದು ನಿಮಿಷ ಸರ್. ಸರ್, ಹಾಗಾದ್ರೆ ಸಿ ಎಂ ಅವ್ರಿಗೆ ಆಡಿಯೋ ಸಿಕ್ತು ಸರ್ ವಿಡಿಯೋದು?
ಹಾಂ, ಅದನ್ನ ನೀವು ಅಲ್ಲಿ ಕೇಳಬೇಕು.
ಯಾವ ಕಡೆಯಿಂದ ಬಂತು ಸರ್ ಅದು ವಿಡಿಯೋ? ಅಲ್ಲ ಸರ್, ನೀವು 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 ಏನು ಸರ್ ಅದು
ಅಲ್ಲ ಸರ್, ಸಿಎಂ ಬಿಡುಗಡೆ ಮಾಡ್ತಾರಲ್ಲ ಸರ್ ಅಧಿಕೃತ ದಾಖಲಾತಿ ಅಂತ.
It is available in the ಅಲ್ಲಲ್ಲ, ಇದು ಪಬ್ಲಿಕ್ ಡೊಮೈನಲ್ಲಿ, ಇದು ಪಬ್ಲಿಕ್ ಡೊಮೈನಲ್ಲಿ, ಇದು ಪಬ್ಲಿಕ್ ಡೊಮೈನಲ್ಲಿ ಇರೋದ್ರಿಂದ ಅದು ಎಲ್ಲಿ ಬಂತು, ಹೇಗೆ ಬಂತು, ಹೇಗೆ
ಅದನ್ನ J D S ಬಿಡುಗಡೆ ಮಾಡಿಲ್ಲ, ಅದನ್ನ ಸಿ ಎಂ ಬಿಡುಗಡೆ ಮಾಡಿರೋದು. ಹಾಗಾಗಿ ಅಲ್ಲಿ ಅಲ್ಲಿ ಬಂತು ಅಂತ ಸರ್.
ಅಲ್ಲ ಸರ್, ಸಿಎಂ
ಅಲ್ಲ ಸರ್, ನೀವು ಹೇಳಿರೋದು
ಆರ್ಕೊಂಡು ಹೋಯ್ತು
ಬಿಡುಗಡೆ ಮಾಡ್ತಾರೆ ಸರ್ ಅದು.
ನೀವೇನೇ
ಅನ್ನುವಂಥದ್ದು it is not the issue.
Sir ಸರ್
ಅಲ್ಲ, ನೀವ್ ಹೇಳಿದ್ರಿ ಸರ್, ಈಗ ನೀವ್ ಹೇಳಿದ್ರಿ ಸರ್.
ಅದನ್ನೇ ಅವ್ರಿಗೆ ಹೆಂಗೆ ಸಿಕ್ತು, ನಮ್ಗೆ ಹೆಂಗೆ ಸಿಕ್ತು ಅನ್ನುವಂಥದ್ದು ಅಷ್ಟೇ. ಅದಲ್ಲ, it's not ಇಶ್ಯೂ.
sir ನೀವು ಸ್ನೇಹಮಯಿ ಕೃಷ್ಣ ಅವರು ರೆಕಾರ್ಡ್ ಮಾಡಿರುವಂತಹ ವಿಡಿಯೋ ಸಿಎಂ ಹೇಗೆ ಸಿಗ್ತದೆ ಸರ್?
ಹ್ಞೂ
ಅವ್ರ ಅಕೌಂಟ್ ಅಲ್ಲಿ ಹೆಂಗ್ ಸರ್ ಆ ಕಡೆ ಹಾಕಕ್ ಸಾಧ್ಯ ಹಾಗಾದ್ರೆ?
ನನಗೆ ಸಿಕ್ತು ಫಸ್ಟು, ನನಗೆ ಸಿಕ್ತು, ನಾನು ಕಳಿಸ್ಕೊಟ್ಟಿದ್ದೀನಿ ಅವರ ಪಿ ಎಸ್ಗೆ.
ಓಕೆ ಓಕೆ
ಸರ್, ಇಷ್ಟೆಲ್ಲ
ಅರ್ಥ ಆಯ್ತಾ?
ಅವ್ರು ವೆರಿಫೈ ಮಾಡ್ಲೇಬೇಕು ಸರ್ ಹಾಗಾದ್ರೆ?
ವೆರಿಫೈ ಮಾಡಿದ್ದಾರೆ. ವೆರಿಫೈ ಮಾಡಿದ್ರೆ ಆಗ್ತಾರ?
ಸರ್
ವೆರಿಫೈ ಮಾಡಿದ್ರೆ ಸಿ ಎಮ್ ಎಕ್ಸ್ ಖಾತೆನಲ್ಲಿ ಬಂದ್ಬಿಡ್ತಾ?
ಅಲ್ಲ ಸರ್, ಈಗ ಪ್ರಶ್ನೆ ಇರೋದು ಏನು ಅಂದ್ರೆ,
ನೂರಕ್ಕೂ ನೂರಷ್ಟು ವೆರಿಫೈ ಮಾಡಿದ್ದೀವಿ, ನೂರಕ್ಕೂ ನೂರಷ್ಟು ವೆರಿಫೈ ಮಾಡಿದ್ದೀವಿ.
ಲಕ್ಷ್ಮಣ್ ಅವ್ರಿಗೆ ಪ್ರಶ್ನೆ ಇರೋದು ಏನು ಅಂತ ಹೇಳಿದ್ರೆ,
ಸುಮ್ಮನೆ ಯಾವುದೋ ಬಂದ ತಕ್ಷಣ ನಾವು ಹಾಕುವಂಥದ್ದಕ್ಕಾಗಲ್ಲ, ಯಾಕೆಂದ್ರೆ ಚೀಫ್ ಮಿನಿಸ್ಟರ್ ಖಾತೆ ಅದು.
ಅಲ್ಲ ಲಕ್ಷ್ಮಣ್ ಅವರಿಗೆ ಇರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಅವರೇ ವಿಡಿಯೋ ಮಾಡಿಸಿ
ಅದನ್ನೇ ಹೇಳದ್ನಲ್ಲ, ಹೆಸರು ಕೇಳ್ತೀರಿ ನೀವು ಅದನ್ನೇ.
ಸರ್. ಈಗ ನೀವು ಪ್ರಶ್ನೆ ತಗೊಳಕ್ ರೆಡಿ ಇದ್ದೀರಾ ಇಲ್ವಾ?
ಅಲ್ಲಲ್ಲ, ನೀವು ನೀವು ಹೇಳ್ತಾ ಇರೋದನ್ನ ಅದು ಆ ಥರ ಕೊಟ್ಟನಲ್ಲ, ನೀವು ವಿಡಿಯೋ ಮಾಡಿರುವಂಥದ್ದನ್ನ ಹೇಳಿ ಹೇಳಿ
ಪ್ರಶ್ನೆ ತಗೊಳಕ್ ರೆಡಿ ಇದ್ದೀರಾ ಇಲ್ವಾ ಸರ್? ಪ್ರಶ್ನೆ ತಗೊಳಕ್ ರೆಡಿ ಇದ್ದೀರಾ ಇಲ್ವಾ? ಅವರೇ ವಿಡಿಯೋ ಮಾಡಿಸಿ ಅಲ್ಲಿ ಸಹಿ ನಕಲಿ ಇದೆ ಅಂತ ಅವರೇ ಹೋಗಿ ದೂರ್ ಕೊಟ್ಟಿದಾರ ಅಂತ ಯಾಕಂದ್ರೆ ಕಾಣಿಸುತ್ತಾ ಗಿಣಿಸುತ್ತಲ್ಲ ಸರ್, ನೀವೇನ್ ಹೇಳ್ತಾ ಇದ್ರ ಇಲ್ಲಿ ತನಕ
ಹ್ಞೂ ಅಂತ ಕಾಣಿಸುತ್ತೆ. ಅದು ಒದೇ ನಾನು ತನಿಖೆ ಆಗಬೇಕು ಸರ್, ಅವನ ವಿರುದ್ಧ ನಾವೊಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ದಯಮಾಡಿ ತನಿಖೆ ಮಾಡಿ ಅಂತ.
ಏನಂತ ಸರ್? ಈಗ ಆ ವಿಡಿಯೋ ಬಗ್ಗೆ ನಿಮ್ ಕ್ಲಾರಿಫಿಕೇಶನ್ ಹೇಳಿ ಸರ್ ಫಸ್ಟ್.
ವಿಡಿಯೋ ನೂರಕ್ಕೂ ನೂರಷ್ಟು ಜಿನಿಯನ್ ಇದೆ, ನಾನು ವೆರಿಫೈ ಮಾಡಿದ್ದೀನಿ. ನೂರಕ್ಕೆ ನೂರಷ್ಟು ಜಿನಿಯನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಜಿನಿಯನ್ ಇದೆ.
ಅದು ಒರಿಜಿನಲ್ ಕಾಪಿನ? ಅದು ಒರಿಜಿನಲ್ ಕಾಪಿನ ಸರ್?
ಹೌದು, ಒರಿಜಿನಲ್ ವಿಡಿಯೋ ಅದು.
ಆ video original copy original copy ಹೇಗೆ ಸಿಕ್ತು ಅಂತ ಸರ್?
Video is original, ಆ ಡಾಕ್ಯುಮೆಂಟಲ್ಲಿರುವಂಥ ಒರಿಜಿನಲ್. ನಿಮಗೆ ಒಂದು ಪತ್ರವನ್ನು ಬರ್ಕೊಂಬನ್ನಿ, ನಾನು ಈಗಲೇ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಮೂಡಾ ಕಮಿಷನರ್ ಹತ್ರ. ಆ ಕಾಪಿನ ತೋರಿಸುವಂಥದ್ದು, ಟಾರ್ಚ್ ಲೈಟ್ ಬಿಟ್ಟು ನೀವು ವಿಡಿಯೋ ಮಾಡ್ಕೊಳ್ಳುವಂಥದ್ದಕ್ಕೆ ಅವಕಾಶ ನಾನು ಕಲ್ಪಿಸ್ಕೊಡ್ತೀನಿ.
ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಸರ್ ಅದು. ನಾವು ಲೆಟರ್ ಕೊಟ್ಟರು ಆಗಲ್ಲ ಸರ್.
ನಾನು ಆರ್ ಟಿ ಐನಲ್ಲಿ ನಿಮಗೆ ಕೊಡಿಸ್ತೀನಿ ನಾನು. ಅಲ್ಲಿ ನೀವೇ ಯಾಕೆ ಇಲ್ಲೇ
Sir R T I ದಾಖಲೆ ಅಂತ ನಾವು
sir, ನಾನು ಹೇಳ್ತಿರೋದು
ಕನ್ಕ್ಲೂಷನ್ಗೆ ಬರ್ತೀರಿ?
ಹೇಳ್ತಾ ಇರೋದು.
ಕನ್ಕ್ಲೂಷನ್ಗೆ ಬರೋದು ಬೇಡಿ, ನೀವು ನಿಮಗೆ ನೀವೇ ಕನ್ಕ್ಲೂಷನ್. ಈಗ ಆಯಿತು, ಈ ಸಮಸ್ಯೆ ಏನು ದಯಮಾಡಿ ಹೇಳಿ, ಏನು what is your problem?
Sir, ಅದನ್ನೇ ಸರ್ ಹೇಳ್ತಿರೋದು. ಈಗ ಅವರೇ ವಿಡಿಯೋ ಮಾಡಿಸಿ ಹೊರಗಡೆಗೆ ಹಾಕಿ ಆ ಸಹಿ ನಕಲಿ ಅಂತ ಅವರೇ ದುಡ್ಡು ಕೊಡ್ಸಿದ್ದಾರೆ ಅಂತ.
ಹೌದು ಹೌದು, ಅವರೇ ಮಾಡಿರೋದೆ, ಅವರೇ ದೂರು ಕೊಟ್ಟವ್ರಲ್ಲ ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ. Same Snehamayi Krishna has lodged a complaint.
ಹಾಗಾದ್ರೆ ಒಬ್ಬ ದೂರುದಾರ ಮಾಡಿರೋ ವಿಡಿಯೋನ ಸಿ ಎಂ ಅವ್ರು ಯಾವ ಆಧಾರದ ಮೇಲೆ ಅದನ್ನ ಟ್ವೀಟ್ ಮಾಡ್ಕೊಂಡ್ರು sir?
ಹಾಂ, after verification, after verification, after confirming.
ಈಗ ನೀವು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀರಾ ಅದು ಒರಿಜಿನಲ್ ವಿಡಿಯೋ ಸಹಿ ಕರೆಕ್ಟ್ ಅಂತ ಹೇಳಿ.
ನೂರಕ್ಕೂ ನೂರಷ್ಟು ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ, ನೂರಕ್ಕೂ ನೂರಷ್ಟು video is original.
Okay, R T ನಲ್ಲಿ ತಗೊಂಡಿರ್ತಕ್ಕಂಥ ಅದೇ ದಾಖಲೆಗೂ ಸಿ ಎಂ ಅವ್ರು ಬಿಟ್ಟಿರ್ತಕ್ಕಂಥ ಆ ಒಂದು ವಿಡಿಯೋದಲ್ಲಿರ್ತಕ್ಕಂಥ ದಾಖಲೆಗೂ ಸಹಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲಿದೆ ಸಹಿ ವ್ಯತ್ಯಾಸ? ದಯಮಾಡಿ ತಾವು ಒಂಚೂರು ತೋರಿಸ್ತೀರಾ? ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಎಲ್ಲಿ ಸಹಿ ವ್ಯತ್ಯಾಸ ಎಲ್ಲಿದೆ ಅನ್ನುವಂಥದ್ದು ದಯಮಾಡಿ.
ಸಹಿ ವ್ಯತ್ಯಾಸಗಳನ್ನ ನೀವು ಗೊತ್ತಾಗ್ತದೆ. ಈಗ ನಿಮಗೆ ನಾನು ಕಳಿಸ್ತಾ ಇದ್ದೀನಿ ಎರಡನ್ನೂ, ಅಲ್ಲಿ ವೆರಿಫೈ ಮಾಡ್ಬಿಟ್ಟು ನೋಡ್ಬಿಟ್ಟು ಹೇಳಿ.
ನಾನು ನೋಡಿದ್ದೀನಿ, ಅಲ್ಲೇ ಕೂತಿದ್ದೀನಲ್ಲ, ಪತ್ರಿಕಾ ಪತ್ರಿಕಾಗೋಷ್ಠಿನಲ್ಲಿ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕೂತಿದ್ದೀನಲ್ಲ. ದಯಮಾಡಿ ತಮ್ಮಲ್ಲಿ ನಾನು ನೋಡಿದೆ, ಡಿಬೇಟ್ ನೋಡಿದೆ, ತಾವು ಭಾಳ ಜೋರಾಗಿ ಒನ್ ಅವರ್ ಮಾಡಿದ್ರಿ. ಎಲ್ಲಿ ಡಿಫರೆನ್ಸ್ ಇದೆ ಅನ್ನುವಂಥದ್ದು ಸುವರ್ಣ ಚಾನಲ್ಲಿ ಮಾಡಿದ್ರಿ.
ಡಿಫರೆನ್ಸ್ ಇರೋದ
ನೀಟಾಗಿ ತೋರಿಸಿದಾರೆ ಸರ್.
ಒಂಚೂರು ದಯಮಾಡಿ ಅಲ್ಲ ಸರ್, ಕ್ಲಾರಿಫಿಕೇಶನ್ ಕೊಡ್ತೀವಿ, ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾ ಬೇಡವಾ ನಾವು?
ಹೇಳಿ ಹೇಳಿ ಸರ್. ಆಯ್ತು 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 ಹೇಳಿ ಸರ್.
ಮತ್ತೆ ನೀವೇ ಕೇಳಿದ ಪ್ರಶ್ನೆನ ನೀವೇ ಉತ್ತರ ಕೊಟ್ಕೊಂಡ್ರೆ ಹಂಗೆ? ಅವ್ರು ಕೇಳ್ತಾ ಇದ್ದಾರೆ, ಮಧು ಅವ್ರು ಕೇಳ್ತಾ ಇದ್ದಾರೆ ಪ್ರಶ್ನೆನ.
ಒಂದ್ ನಿಮಿಷ, ಅಲ್ಲಿ ನಿಮ್ ಫೋನ್ ಓಪನ್ ಮಾಡಿ ಸರ್, ನಿಮ್ ಫೋನ್ ಓಪನ್ ಮಾಡಿ, ಎರಡು ಕಾಪಿ ಕಳಿಸ್ತಾ ಇದ್ದೀನಿ
ಹಾಂ, ಏನು ಸಮಸ್ಯೆ ಏನಿದೆ ಅಲ್ಲಿ?
ಓಪನ್ ಮಾಡಿ ಸರ್, ಗೊತ್ತಾಗುತ್ತೆ.
ನಾನು ನಾನು ಓಪನ್ ಮಾಡಿ ನೋಡಿದ್ದೀನಿ ಸರ್, ನಾನು ನಾನು ನೋಡಿದ್ದೀನಿ ಅವ್ರದ್ದು ಅವ್ರದ್ದು ಇದನ್ನ.
ಸರ್. ಅಲ್ಲಿ ಬಹಳ ನಾವ್ ಹೇಳ್ತೀನಿ ಕೇಳಕ್ಕೂ ರೆಡಿ ಇಲ್ಲ.
ಸ್ಪಷ್ಟವಾಗಿ ಗೊತ್ತಾಗುತ್ತೆ
ಏನಿದೆ ಸಮಸ್ಯೆ ಅಂತ ಹೇಳ್ತೀರಾ, ಅದು ನಾವು ತೋರಿಸಿದ್ರೆ ಏನದೆ ಅಂತ ಹೇಳ್ತೀರಾ.
ಅಲ್ಲ ಸರ್, ನಿಮ್ದು ಓಪನ್ ಮಾಡಿ ನಾನು ನೋಡಿದ್ದೀನಿ ಸರ್, ನೀವು ಹೇಳಿ ಸರ್.
ನಿಮ್ ಈ ಉತ್ತರಕ್ಕೆ ನಾವೇನು ಅಂತ ರಿಟರ್ನ್ ಪ್ರಶ್ನೆ ಕೇಳೋಣ
ಈ ಆಯಿತು, ನೀವು ಹೇಳಿ ಹೇಳಿ ಸರ್.
ಸರ್. ಸೆಕೆಂಡ್ ಡಾಕ್ಯುಮೆಂಟ್ ತೆಗೀರಿ.
ಹಾಂ ಹೇಳಿ ಸರ್.
ಆರ್ ಟಿ I ಕೊಟ್ಟಿರುವಂತಹ ಡಾಕ್ಯುಮೆಂಟ್ ನಿಮ್ಮ ಸಿಎಂ ಆಫೀಸಿಂದ ಅಧಿಕೃತ ದಾಖಲೆ ಅಂತ ಹೇಳ್ತಿರುವಂತಹ ಸೈನು ಗಮನಿಸಿ, ನಿಮ್ಗೆ ಗೊತ್ತಾಗುತ್ತೆ.
ನೀವು ಇವ್ರು ಕಳ್ ಹಾಂ, ಏನಿದೆ ವ್ಯತ್ಯಾಸ ಹೇಳಿ ಹೇಳಿ, ಏನು ಹೇಳಿ ಸರ್.
ನೋಡಿ, ಅಲ್ಲೇ ಗೊತ್ತಾಗುತ್ತೆ. ಆ ಸ್ಟಾರ್ ಮಾರ್ಕ್ ನೋಡಿ, ಆ P L P L P L ಅಕ್ಷರ ನೋಡಿ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ, ನನಗೇನು ಗೊತ್ತಾಗ್ತಾ ಇಲ್ಲಪ್ಪ. I am not finding any difference at all. ನಾನು I am not finding any difference at all.
ಆಯ್ತು sir, P L ಅಕ್ಷರ ನೋಡಿ, ಹೇಳ್ತಾ ಇದೀನಿ ಇಲ್ಲೇ.
ಹಾಂ
ಪಿ ಎಲ್ ಅಕ್ಷರ ನೋಡಿ, ಆರ್ ನೋಡಿ, ಕೊನೆಗೆ I L ಬರ್ದಿರುವಂತಹ ಮೇಲ್ ಡಾಟ್ ಇಲ್ಲ.
ಹಾಂ ಹಾಂ, ಬನ್ನಿ ಇಲ್ಲಿ
ಲಾಸ್ಟ್ ಅಕ್ಷರ
ಸರ್. ಈಗ ಅದೆರಡನ್ನು ನೋಡಿ ಸರ್.
ಇತ್ತಾನೆ ನೀವು ಕಳಿಸಿರೋದು ಅದು ಇಲ್ಲಿದೆ ನೋಡಿ ಸರ್.
ಒಂದ್ ನಿಮಿಷ ಸರ್, ಆಯ್ತು. ಈಗ ನೀವೇನ್ ಹೇಳ್ತೀರಾ, ನೀವ್ ಹೇಳೋದನ್ನೇ ಈಗ ಸರಿ ಅಂತ ತಗೊಳ್ಳೋಣ.
ನೀವು ತೋ ಕೇಳಿದ್ದೆ ಸರ್, ಅದಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ನೀವು ಕಳಿಸಿರೋದನ್ನ ನಾನು ನೋಡ್ತಾ ಇದ್ದೀನಿ ಸರ್.
ನಾನ್ ಕಲ್ಸಿರೋದು ಅದಲ್ಲ, ಕರೆಕ್ಟಾಗಿ ನೋಡಿ, ತೆಗೆದು ನೋಡಿ.
ಅಲ್ಲಲ್ಲ, ನೀವು ಅದನ್ನೇ ನನ್ನ ನಿಮ್ಮ ಟಿ ವಿನ ನಿಮ್ಮ ಟಿ ವಿನಲ್ಲಿ ಬಂದಿರುವಂಥದ್ದೇ ನಾನು ನೋಡ್ತಾ ಇದ್ದೀನಿ.
ನಾನು ಕಳ್ಸಿರೋದು ಯಾವ್ದೋ ಬೇರೆ, ನೀವು ನೀವು ಯಾವ್ದೋ ಬೇರೆ ಕಳ್ಸಿರ್ತೀರಾ. ಅದೆರಡನ್ನು ತೆಗೆದು ನೋಡಿ, ನಿಮಗೆ ಅಲ್ಲಿರ್ತಕ್ಕಂಥ ಎರಡು ಸಹಿ ಒಂದೇ ಅಂತ ಅನ್ನಿಸ್ತಿದ್ಯಾ?
ಹಾಂ, ನೀವು ಕಳಿಸಿರೋದು ಇದೆಯಲ್ಲ ಸರ್?
ಹಾ, ಎರಡು ಇದ ಇದು ಆರ್ ಟಿ ಕಾಪಿ, ಇನ್ನೊಂದು ಕಾಪಿ ಇದೆ ನೋಡಿ,
ಹಾಂ, ದಯಮಾಡಿ ದಯಮಾಡಿ ಒಂಚೂರು ತಾವು ಇಲ್ಲಿಗೆ ಬರ್ತೀರಾ ಸರ್? ನಾನು ತೋರಿಸ್ತೀನಿ.
ಕ್ಯಾಮ್ರಾ ಇದೆ ಸರ್.
ಇನ್ನೊಂದು ಓಪನ್ ಮಾಡಿ ಸರ್, ಕ್ಯಾಮ್ರಾ ಇದೆ, ಅದನ್ನೇ ಹೇಳ್ತಾ ಇರೋದು ಪಾಪ, ಅಲ್ಲಿ ಎಲ್ರದ್ದು ಇದೆ.
ನಾವು ಇಲ್ಲಿಗೆ ಬರ್ತೀರಾ ಸರ್? ಹಾಂ,
ಈಗ ಇನ್ನೊಂದನ್ನು ಓಪನ್ ಮಾಡಿ, ಅದೆರಡು ಸಹಿ ಅಥವಾ ನಿಮ್ ಸಿ ಎಂ ಅವರು ಟ್ವಿಟರ್ ನಲ್ಲಿ ಮಾಡಿರ್ತಕ್ಕಂಥ ಆ ಲೆಟರ್ನು ತಗೊಳ್ಳಿ, ಎರಡು ಸಹಿ ಒಂದೇ ಇದೆ ಅನ್ನೋದು ನಿಮ್ ವಾದನ.
ಹ್ಞೂ, ಹೌದು, ನೂರಕ್ಕೂ ಅಲ್ಲಲ್ಲ, ಸಹಿ ಒಂದೇ ಇದೆ. ಅವನು ಹೇಳ್ತಾ ಇರುವಂಥದ್ದು into mark into mark into ಮಾರ್ಕ್ನ ಅವನು ಫ್ಯಾಬ್ರಿಕೇಟ್ ಮಾಡಿ, ಅಲ್ಲಲ್ಲ, ಅದಕ್ಕೆ ಆನ್ಸರ್ ಮಾಡ್ತೀನಿ ಸರ್.
ಸರ್? ಇಲ್ಲಿ ಪ್ರಶ್ನೆ ಇರೋದಷ್ಟೇ ಓಕೆ
ಸಹಿ ಎರಡು ಒಂದೇ ಇದೆ ನೂರಕ್ಕೂ ನೂರಷ್ಟು. ಇಂಟು ಮಾರ್ಕ್ ಮಾಡಿರುವಂಥದ್ದನ್ನ ಪಕ್ಕದಲ್ಲಿ ಇಂಟು ಮಾರ್ಕ್ ಮಾಡಿರುವಂಥದ್ದನ್ನ ಇವನೇ ಮಾಡಿ ಇನ್ನೊಂದು ಪತ್ರಿಕೆ ಇದನ್ನ ಫೋಟೋ ಹೊಡೆದಿರ್ಬೋದು.
ಮಾಡಿದ್ದಾರೆ ಅನ್ನೋದು ನಿಮ್ಮ ಆ ನಿಮ್ಮ ಆರೋಪನ ಅದನ್ನ ಹೇಳಿ ನೀವು.
ಎಸ್, ಕರೆಕ್ಟ್, ಇವನೇ ಮಾಡಿರ್ಬೋದು ಇಂಟು ಅನ್ನುವಂಥದ್ದು.
ಹಾ
ಬಟ್ ಇಲ್ಲಿ ನೀವೇನು ಕಳಿಸಿದ್ರಿ ಒರಿಜಿನಲ್ ಫಸ್ಟ್ ಒನ್ನು, ಆ ಸಹಿ ಮತ್ತು ನನ್ನಲ್ಲಿರುವಂಥ ಸಹಿ ಒಂದೇ ಇದರಲ್ಲಿದೆ ನೋಡಿ ಸರ್.
ಸರ್, ಸಹಿ ಒಂದೇ ಇದೆ.
ಸಹಿ ಇದೆ, ಇಂಟು ಮಾರ್ಕ್ ಮಾಡಿರುವಂಥದ್ದು ಸೇಮ್ ಡಿಸ್ಟೆನ್ಸ್ ಇದೆ, ಇಲ್ಲಿರುವಂಥದ್ದು ಮತ್ತು ವಿಡಿಯೋದಲ್ಲಿರುವಂಥದ್ದು ಒಂದೇ ಇದೆ, ಆಮೇಲೆ ಒರಿಜಿನಲ್ ಕಾಪಿನಲ್ಲೂ ಒಂದೇ ಇದೆ.
ಅದ್ರ
ನಿಮಗೆ ಬೇಕಾದರೆ ನಾನು ನಿಮ್ಮನ್ನು ನಾನು ಪರ್ಸ್ನಲಾಗಿ ಕರ್ಕೊಂಡು ಹೋಗ್ತೀನಿ, ಈ ಕಾಪಿನ ಒರಿಜಿನಲ್ ಕಾಪಿ ತೋರಿಸ್ತೀನಿ.
ಸರ್ ಈಗ ಸರ್ ಆರ್ ಟಿ ಐ ಕೊಟ್ಟಿರೋದು ತಪ್ಪಿದೆ ಹಾಗಾದ್ರೆ. ಸರ್, ನಿಮ್ಮ ವರ್ಷನ್ ಬೇರೆ ಇದೆ, ಅವ್ರ ವರ್ಷನ್ ಬೇರೆ ಇದೆ. ಈಗ ಫೈನಲಿ ಈಗ ಹೆಂಗೆ, ಈಗ ನೆಕ್ಸ್ಟ್ ಏನು ಪ್ರೋಸೆಸ್, ಈಗ ಏನು ಕೇಸ್ ಕೊಡ್ತಾ ಇದ್ರೆ ಏನು ಮಾಡ್ತಾ ಇದ್ದೀರಿ?
ಸರ್ ಇನ್ನೊಂದು ಸರ್
ಏನು process ಅದು?
ಏನು ಕೇಸ್ ಕೊಡ್ತಾ ಇದ್ದೀರಿ ಈಗ ಅವ್ರ ಮೇಲೆ?
ಸರ್ ನಿನ್ನೆ ನಿನ್ನೆ ಶ್ರೀವಾಸ್ತವ ಸರ್ ಸರ್ ನಿನ್ನೆ ಶ್ರೀವಾಸ್ತವ ಆರೋಪ ಮಾಡಿರುವಂತದ್ದು ಆ ವಿಡಿಯೋನ
ಅಲ್ಲ, ಅವ್ರಿಗೆ ಹೇಳ್ಬಿಡ್ತೀನಿ ಒಂದು ನಿಮಿಷ.
ಈಗೇನು ಕೇಸ್ ಕೊಡ್ತಾ ಇದ್ರು ಅವ್ರು?
ಹೌದು, ನೂರಕ್ಕೂ ನೂರಷ್ಟು ಫ್ಯಾಬ್ರಿಕೇಟ್ ಮಾಡಿರುವಂಥದ್ದು ಕೇಸ್ನಾಗಲೇ ಕೊಟ್ಟಿದ್ದೀವಿ ಸರ್ ನಾವು.
ಈಗ ಫ್ಯಾಬ್ರಿಕೇಟ್ ಯಾವ
ಇದೆ He is an habitual offender, is a habitual blackmailer, is an habitual extortion person ಅನ್ನುವಂಥದ್ದು ನಾನು ಹೇಳ್ತಾ ಇಲ್ಲ ಸರ್, ಪೊಲೀಸ್ ಇಲಾಖೆಗಳ ದಾಖಲೆಗಳು ಹೇಳ್ತಾ ಇದ್ದಾವೆ.
ಈ ಡಾಕ್ಯುಮೆಂಟ್
ಈ ಡಾಕ್ಯುಮೆಂಟ್ಗೂ ಅದನ್ನೇ ಮಾಡಿದ್ದಾನೆ. ಇನ್ನೂ ಬರ್ತೀನಿ ನಾನು, ಇನ್ನೂ ಭಾಳ ಇಂಪಾರ್ಟೆಂಟಾಗಿ ಒಂದು ಎರಡು ಪಾಯಿಂಟ್ ಹೇಳ್ಬೇಕು ನಾನು ನಿಮಗೆ. ಇಂಪಾರ್ಟ್ ವೆರಿ ಇಂಪಾರ್ಟೆಂಟಾಗಿ ಎರಡು ಪಾಯಿಂಟನ್ನು ನಾನು ನಿಮ್ಗೆ ಹೇಳಬೇಕು ನಿಮಗೆ. ನನಗೆ ಇವ್ರ ಕಡೆಯವರಿಂದ ಒಂದು ಇದು ಬಂತು ನನಗೆ ಮೆಸೇಜು, ಸ್ನೇಹಮಯಿ ಕೃಷ್ಣ ಅವ್ರನ್ನ ದಯಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್ ಅಂತ. ಅವ್ರು ಯಾರು ಅನ್ನುವಂಥದ್ದು ನಾನು ಹೇಳ್ತೀನಿ. ಏನು ಹೆಂಗೆ ಅಡ್ಜಸ್ಟ್ ಮಾಡ್ಕೊಬೇಕು ಅನ್ನುವಂಥದ್ದು ನಾನು ಕೇಳಿದೆ. ಸರ್, ಅವರು ಒಂದು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾರೆ, ಕೊಟ್ಬಿಟ್ರೆ ಸುಮ್ಮನೆ ಆಗ್ತಾರೆ. ಹಿಂದೆ ಕೆಲವು J D S M L ಎಗಳು B J P M L ಎಗಳಿಗೆ ಹಿಂಗೆ ಮಾಡಿ ಅದನ್ನು ಸಮಾಧಾನ ಮಾಡಿದ್ದೀವಿ ನಾವು ಅಂತ ಪರ್ಟಿಕ್ಯುಲರ್ ಪರ್ಸನ್ನೇ ನನ್ನ ಹತ್ರ ಬಂದು ಕೇಳಿದ್ರು. ಅದೇ ನಾನು ಹೇಳಿದೆ, ಅರೆ ನಾವೇನು ತಪ್ಪೇ ಮಾಡಿಲ್ವಲ್ರಿ, ನಾವ್ಯಾಕೆ ಅವನಿಗೆ ದುಡ್ಡು ಕೊಡೋಣ, ಅವ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸವನ್ನು ಚೀಫ್ ಮಿನಿಸ್ಟರ್ಗೆ ಮಾಡಿದ್ರೆ ಎಲ್ಲಾದರೂ ಉಂಟೇನ್ರಿ? ಆಯಿತು, ಏನು ಕೊಡ್ಬೋದು, ಏನು ಮಾಡಬೇಕು ಅಂದರೆ ನೂರು ಮಾಡಬೇಕು ಸರ್ ನೀವು. ನೂರು ಅಂದರೆ ಏನಪ್ಪ ಕೇಳ, ನೂರು ಅಂದರೆ ಏನು? One zero zero police dial ಮಾಡುವಂಥದ್ದು ಅಂತ ನೂರು ಸಿ ಆರ್ ಸರ್. ಆಯಿತು ನಡಿಯಪ್ಪ ನೋಡೋಣ. ಆ ಪಕ್ಕ ವ್ಯಕ್ತಿ ಯಾರು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಸಾಧ್ಯವಾದರೆ ಅವ್ರನ್ನೇ ಕರ್ಕೊಂಬಂದು ಇಲ್ಲಿ ಕೂರಿಸ್ತೀವಿ. ಆಮೇಲೆ ಎಲ್ಲೆಲ್ಲಿ ದುಡ್ಡಿಗೆ ಇವನು ಸಮಾಧಾನ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡಿರುವಂಥ ವ್ಯಕ್ತಿ ಯಾರು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಸ್ಪಷ್ಟಪಡಿಸ್ತೀವಿ.
ಅಂದ್ರೆ
ಈಗ ಈಗ ಹೇಳಿ ಸರ್ ನಿಮ್ಮ ಪ್ರಶ್ನೆಗಳಿಲ್ಲ.
ಯಾರು ಅಂತ ಈ ಸಂದರ್ಭದಲ್ಲಿ ಹೇಳಲ್ಲ.
ಈಗ ಹೇಳಲ್ಲ ನಾನು.
ಸರ್
ತನಿಖೆ.
ಅಂದ್ರೆ ಈ ಸಿ ಎಂ ಕೇಸ್ ವಿಚಾರದಲ್ಲಿ
ಹೌದು, ನನಗೆ ಬಂದಿದ್ದು, ನನ್ನ ಹತ್ರ ಬಂದಿದ್ದು. ಹೌದು, ಒಂದು ಫಿಫ್ಟೀನ್ ಡೇಸ್ ಮುಂಚೆ ಬಂದಿದ್ದು.
ಆ ನಂಬರ್ ಇಟ್ಕೊಂಡು
ಒಂದೇ ನಿಮಿಷ ಸರ್, ಕೇಳ್ಬಿಡ್ತೀನಿ. ಹಾಂ, ಹೌದು, ನೂರು ಸಿ ಆರ್ ಕೊಡಿ ಅಂತ ನಮ್ಮ ಹತ್ರ ಅವ್ರ ಕಡೆಯವ್ರು ಯಾರೋ ಬಂದಿದ್ರು.
ನೂರು ಕೋಟಿ ರೂಪಾಯಿ ಕೊಡಿ.
ಯಾರು ಸರ್? ಯಾರು
ಅದೇ ಹೇಳ್ತೀನಿ ಅಂತ ಹೇಳ್ತಾರೆ, ಅವ್ರ ಕಡೆಯವರೇ, ಸ್ನೇಹಮಯಿ ಕೃಷ್ಣನ್ ಕಡೆಯವರು ಬಂದಿದ್ರು. ಇವನ್ನ ಸಮಾಧಾನ ಆಗಿರುವಂಥ ಹಿಂದೆ ಒಂದು ಎರಡು ಮೂರು ಇಂಪಾರ್ಟೆಂಟಾಗಿ ಒಬ್ಬರು ಪರ್ಟಿಕ್ಯುಲರಾಗಿ ಒಬ್ಬರು M L A who is also there in the field, ಅವ್ರಿಗೆ ಇವು ಆ ವಿಚಾರವನ್ನು ಭಾಳ ಜೋರಾಗಿ ತೆಗೆದುಕೊಂಡಂಥ ವ್ಯಕ್ತಿ ಇದ್ದಕ್ಕಿದ್ದಕ್ಕೆ ಸುಮ್ಮನೆ ಆಗೋದಾ ಗೊತ್ತಾ ಸರ್ ನಿಮಗೆ ಅಂತ ಕೇಳಿದ್ರು ನನಗೆ. ಏನೋ ನನಗೆ ಕಾಣ್ ಅದೇ ಗೊತ್ತಾ ನನಗೆ ಅದು ಕೇಳಿದ್ದೆ ನಾನು, ಆಮೇಲೆ ಯಾಕೋ ಸೈಲೆಂಟ್ ಆಗೋದ್ನಲ್ಲ ಮನುಷ್ಯ ಅನ್ನುವಂಥದ್ದು ಹೇಳಿದ್ದೆ ಹೇಳಿದ್ದೆ ಸರ್. ಅದೆಲ್ಲ ವ್ಯವಸ್ಥೆ ಆಗಿದೆ. ಇವನು is expecting that. ಇದು ಹಿಂದೆ ಒಂದು ಬಟಾಲಮೆ ಇದೆ ಸರ್. ಆ ಬಟಾಲಮೆ ಇದೆ ಅನ್ನುವಂಥದ್ದಕ್ಕೆ ಪೊಲೀಸ್ ದಾಖಲೆಗಳು ಹೇಳ್ತಾ ಇದ್ದಾವೆ. ಎಕ್ಸ್ಟಾರ್ಷನ್ಸು, ಬ್ಲ್ಯಾಕ್ ಮೇಲು, ಜನಗಳನ್ನ ಬರೀ ಭೂ ವಿಚಾರದಲ್ಲೇ ಸಾಕಷ್ಟು ಸಮಸ್ಯೆಗಳು ಮಾಡಿರುವಂಥದ್ದು. ಒಂದಲ್ಲ ಎರಡಲ್ಲ, ಐವತ್ತು ಕ್ರಿಮಿನಲ್ ಕೇಸಸ್ಗಳಿದ್ದಾವೆ ಇವನ ವಿರುದ್ಧ, ಹದಿನೇಳು ಕೇಸ್.
ಅವರೇ ಕಳಿಸಿದ್ದಾರೆ, ಅವರೇ ಕಳಿಸಿದ್ದಾರೆ.
ಅಲ್ಲ, ಅವ್ರು ಕಳಿಸ್ದೇನೆ ಅವರು ಆ ಸಂಧಾನ ಮಾಡಿರುವಂಥ ವ್ಯಕ್ತಿನೇ ಬಂದಿದ್ರು. ನಾನು ಹಿಂದೆ ಇಬ್ಬರು ಎಮ್ ಎಲ್ ಎಗಳ ಜೊತೆ ಸಂಧಾನ ಆಗಿರುವಂಥ ವ್ಯಕ್ತಿನೇ, ನೋಡಿ ಸರ್ ಅದು ಮಾಡೋಣ, ಮಾಡಿಸ್ಕೊಡಿ ಸುಮ್ಮನೆ, ಒನ್ಸ್ ಫಾರ್ ಆಲ್ ಸುಮ್ಮನೆ ಸಾಯ್ಬೇಡ.
ಎಮ್ ಎಲ್ ಎಗಳ ಜೊತೆ ಬಂದು ಎಮ್ ಎಲ್ ಎಗಳ ಜೊತೆ ಬಂದು
ಅಲ್ಲ, ಎಮ್ ಎಲ್ ಎಗಳ ಜೊತೆ ಅಲ್ಲ, ಎಮ್ ಎಲ್ ಎಗಳಿಗೆ ಒಂದಷ್ಟಕ್ಕೆ ಜನಕ್ಕೆ ಸಹಾಯ ಸಂಧಾನ ಮಾಡಿದ್ರು ಇವನ ವಿಚಾರದಲ್ಲಿ. ಆ ವ್ಯಕ್ತಿನೇ ನಮಗೆ ಅವ್ರ ಪಾಪ ಸಂಬಂಧ ವ್ಯಕ್ತಿ ಅಂತ ಅಲ್ಲ, ಇದು ಸಮಸ್ಯೆ ಸರಿ ಬರಲ್ಲ, ಇದು ಆ ಥರ ವ್ಯಕ್ತಿಯವನು, ಅದು ನಾವು ಸರಿ ಮಾಡಿಸೋಣ, ನಾನು ಸರಿ ಮಾಡಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ, ನಾನು ರಿಸ್ಕ್ ತಗೋತೀನಿ ಅಂತ ಹೇಳಿದ್ದೆ.
ದಾಖಲೆ ಇದೆ ಸರ್ ನಿಮ್ಮ ಹತ್ರ ಏನಾದ್ರು?
ಎಲ್ಲದಕ್ಕೂ ನಾವು ಎಲ್ಲಿ ಕೂಡ ಸದ್ದಾಗ್ತದೆ.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ದೂರು ಗೀರು ಏನಾದ್ರು ಕೊಟ್ಟು
ಅಲ್ಲೆಲ್ಲ ಪಾರ್ಟಿ ಯಾರು ಹೇಳಿದ್ದಾರೆ ಅನ್ನುವಂಥದ್ದನ್ನ ಹೆಸರು ಹೇಳ್ತೀವಿ, ಅವ್ರನ್ನು ಕರ್ಕೊಂಬಂದು ಪತ್ರಿಕಾಗೋಷ್ಠಿ ಮಾಡಿಸುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಅಲ್ಲ, ಇದ್ರ ಸಂಬಂಧ ಏನಾದ್ರು ದೂರು ಏನಾದ್ರು ಕೊಡ್ತಾರೆ ಸರ್?
ಈಗ ತನಿಖೆ ನಡೀತಾ ಇರೋದ್ರಿಂದ
ಈಗ ನೂರು ಕೋಟಿ ಕೇಳಿದ್ರು
ಕೊಟ್ಟಿಲ್ಲ ಕೊಟ್ಟಿಲ್ಲ
ಸರ್ ನಿನ್ನೆ
ಆರೋಪ
ಇನ್ನೂವರೆಗೂ ಕೊಟ್ಟಿಲ್ಲ.
ಸರ್ ನಿನ್ನೆ ಶ್ರೀನಿವಾಸ್ ಅವರು ಹೇಳಿದ್ದಾರೆ, ಕೆ ಪಿ ಸಿ ಸಿ ವಕ್ತಾರ ಅಂತ ಹೇಳುವಂತಹ ವ್ಯಕ್ತಿ ಈ ಒಂದು
ಹ್ಮ್
ಆಡಿಯೋ ವಿಡಿಯೋದಲ್ಲಿರ್ತಕ್ಕಂಥ ಆಡಿಯೋ
ಆಡಿಯೋ ಕೂಡ ಅವ್ರದೇ,
ಹ್ಮ್
ಧ್ವನಿ ಅವ್ರದ್ದು ಅಂತ ಹೇಳ್ತಾರೆ.
ಧ್ವನಿಯನ್ನ ಪರೀಕ್ಷೆ ಮಾಡಿದ್ರೆ ಸಿಕ್ಕಾಕೋತಾರೆ ಅವರು.
ಆಯ್ ಆಯ್ತಾ ಈ ಸಮಸ್ಯೆ ಏನು ಈಗ? ಆಯಿತು, ಶ್ರೀವತ್ಸ ಹೇಳಿರೋ ಪ್ರಕಾರನೇ ನಾನೇ ಟಾರ್ಚ್ ಬಿಟ್ಬಿಟ್ಟು ಹಿಂದ್ಗಡೆ ಫೋಟೋ ಹೊಡ್ಕೊಂಬಂದೆ, ವೀಡಿಯೋ ಮಾಡ್ಕೊಂಬಂದಿದ್ದೀನಿ ಅಂತಲೇ ಇಟ್ಕೊಳ್ಳಿ. ನಾನು ಶ್ರೀವತ್ಸ ಅವ್ರಿಗೆ ಕೇಳ್ತೀನಿ ಪ್ರಶ್ನೆ, ಸಮಸ್ಯೆ ಏನು?
ನಿಮ್ ದಾಖಲೆ
ದಾಖಲೆ ದಾಖಲೆ ತಿದ್ದೆ ಮಾಡಿ ತಿದ್ದಿದ್ದೀರಾ?
ಅಲ್ಲ ಸರ್, ಈಗ ತಾನೇ ಸ್ನೇಹಮಯಿ ಕೃಷ್ಣ ಅಂದ್ರಲ್ಲ ಸರ್.
ಅಲ್ಲಲ್ಲ ಸಾರ್, ಸರ್ ನೀವು ಅರ್ಥನೇ ಮಾಡ್ಕೊತಾ ಇಲ್ವಲ್ಲ ಸರ್, ನೀವೆಲ್ಲ ಉಲ್ಟಾ ಪ್ರಶ್ನೆ ಕೇಳಿದ್ರೆ ನಾನು ಹೇಳಿ ಅಲ್ಲಲ್ಲ, ಟೇಕನ್ ಫಾರ್ ಗ್ರಾಂಟೆಡ್ ಆಯಿತು ಅಂತಲೇ ಇಟ್ಕೊಳ್ಳೋಣ ಅಂತ ಇಟ್ಕೊಳ್ಳಿ.
ಸರ್ ಒಂದೇ ವಿಚಾರಕ್ಕೆ ಒಂದೇ ವಿಚಾರಕ್ಕೆ ಎರಡು ಸ್ಟ್ಯಾಂಡ್ ಹೇಳಿದ್ರೆ ಹೆಂಗೆ ಸರ್?
ನಾನು ಒಪ್ತಾ ಇಲ್ಲ, ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ವಿನೋದ್ ಅವ್ರಿಗೆ, ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಆಯಿತು ಅಂತಲೇ ಇಟ್ಕೊಳ್ಳಿ ಸರ್ ಸಮಸ್ಯೆ. ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಾನೇ ಹೋಗಿ ಟಾರ್ಚ್ ಲೈಟೆಡ್ ಬಿಟ್ಟು ವೀಡಿಯೋ ಮಾಡಿದೆ ಅಂತಲೇ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್. ಸಮಸ್ಯೆ ಏನು? ಏನು ತಪ್ಪು ಮಾಡಿದ್ದೀನಿ ನಾನು?
ದಾಖಲೆ ಹೆಂಗ್ ಸಿಕ್ತು ಅಂತ ಅವ್ರಿಗೆ
ಅಲ್ಲ, ತಪ್ಪು ನಾನು ನಿಮಗೂ ಕೊಡಿಸ್ತೀನಿ ಬನ್ನಿ.
ಟಾರ್ಚ್ ಇರೋದು ಸರ್ ನಿಮ್ಮ ಹತ್ರ ಇದೆ.
ಹೌದು, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ.
ಹಾ ಹಾ ಸರಿ ಸರಿ ಸರಿ,
With permission I will take you.
ಒಂದ್ಸಲ ಕರ್ಕೊಂಡೋಗಿ ಸರ್, ಹಾಗೆ ಮಾತಾಡೋಣ ಸರ್, ಹಾಗೆ ಹೋಗಿ ಸರ್.
Oh yes, hundred percent. ಯಾಕೆಂದರೆ ಇದು ಪಬ್ಲಿಕ್ ಡೊಮೈನಲ್ಲಿ ಇರಬೇಕು, ಕನ್ಫ್ಯೂಷನ್ ಆಗಬಾರ್ದು ಜನಗಳಿಗೆ.
ಹೌದು ಹೌದು ಸರ್.
ಆ ದಾಖಲೆ ಏನು, ಒರಿಜಿನಲ್ ಏನು, ಟಾರ್ಚ್ ಲೈಟ್ ಬಿಟ್ಟು ಕಾಣುತ್ತಾ ಇಲ್ವಾ?
ಅಲ್ಲ, ನೀವು ಡೇಟ್ ಒಂದು ಡೇಟ್ ಫಿಕ್ಸ್ ಮಾಡಿ ಸರ್, ನೀವು ಕರೀರಿ, ಒಂದು ಡೇಟ್ ಫಿಕ್ಸ್ ಮಾಡಿ ಯಾವತ್ತು ಅಂತ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ವಿನೋದ್ ಅವರೇ, I am giving you assurance. ಆ ದಾಖಲೆನ ಫೈಲಲ್ಲಿರುವಂಥ ಮೂಡಾದಲ್ಲಿರುವಂಥ ದಾಖಲೆನ ನೂರಕ್ಕೂ ನೂರಷ್ಟು ಆ ಪರ್ಟಿಕ್ಯುಲರ್ ಶೀಟನ್ನು ವೈಟ್ನರ್ ಹಾಕಿರುವಂಥದ್ದನ್ನ ಟಾರ್ಚ್ ಲೈಟ್ ಹಿಂದೆ ಬಿಟ್ಟು ನೀವೇ ಕ್ಯಾಮ್ರಾ ಮುಂದ್ಗಡೆ ನಿಂತು ತಗೊಳ್ಳುವಂಥದ್ದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಓಕೆನಾ?
ಓಕೆ ಸರ್, ಮಾಡಿ,
ಓಕೆನಾ? ಓಕೆ. ಕೇಳಿ ಸರ್, ಇನ್ಯಾವ್ದಾದ್ರು ಪ್ರಶ್ನೆಗಳಿದೆ?
ಇಷ್ಟೇ ಸಾಕು ಸರ್.
ಸಾಕಲ್ವ ಸರ್? Thank you.
ಈಗ ನೀವು ತಿರ್ಗಾ ಮತ್ತೆ ದೂರು ಕೊಡ್ತಿದ್ದೀರಾ ಈಗ ಇದು ರಿಲೇಟೆಡ್ ಆಗಿ?
ಕೊಡ್ತೀವಿ, ಅವನು ಕೊಟ್ಟವನಲ್ಲ, ಒಂದು ದೂರನ್ನ ಕಮಿಷನರ್ ಕೊಟ್ಟಿದ್ದೀವಿ ಆಲ್ರೆಡಿ. ಇವನು ಇದೆ ಬ್ಲಾಕ್ ಮೇಲರ್, ಎಕ್ಸ್ಟಾರ್ಟ್ ಮಾಡುವಂಥ ವ್ಯಕ್ತಿ, ಬ್ಲಾಕ್ ಮೇಲ್ ಮಾಡ್ತಾನೆ, ಎದುರಿಸ್ತಾನೆ, ರೌಡಿ ಶೀಟರ್ ಆಗಿರುವಂಥ ವ್ಯಕ್ತಿ. ರೌಡಿ ಶೀಟರ್ ಇದೆ ಇವನ ಮೇಲೆ, is A rowdy. Rowdy ಪಟಾಲಂ ಕಟ್ಕೊಂಡು ಊರವ್ರನ್ನೆಲ್ಲ ಮೋಸ ಮಾಡ್ತಾನೆ ಅನ್ನುವಂಥದ್ದಕ್ಕೆ ಹದಿನೇಳು ಕೇಸ್ಗಳಿದಾವಲ್ಲ. ರೂರಲ್ ಕೇ ರೂರಲ್ಲೂ ಒಂದು ಹನ್ನೆರಡು ಕೇಸ್ ಅವೆ. ನಾನು ಇವಾಗ ನಿಮ್ಗೆ ಹೇಳಿದ್ದು ಬರೀ ಹದಿನೇಳು ಕೇಸು ರೂ ಸಿಟಿದು, ಸಿಟಿ ವ್ಯಾಪ್ತಿಯಿಂದ ಎಲ್ಲ ಭೂ ವ್ಯಾಜ್ಯಕ್ಕೆ ಸಂಬಂಧಪಟ್ಟಿರುವಂಥವೇ. ಹೋಗೋದು, ಬೇಲಿ ಹಾಕೋದು, ಮಾಡೋದು, ಇದು ಮಾಡೋದು, ಪೊಲೀಸ್ನವ್ರಿಗೆ ಎದುರಿಸೋದು, ಒಂದಷ್ಟು ಜನ ಪೊಲೀಸ್ನವ್ರಿಗೆ ಜೊತೆ ಸಾಮೀಲಾಗಿದ್ದಾರೆ ಅನ್ನೋ ಗೊತ್ತಿಲ್ಲ.
ಸರ್, ಈಗ ನೀವು ಅವ್ರ ವಿರುದ್ಧ ದೂರು ಕೊಟ್ಟರು ಪೊಲೀಸ್ನವರು ಕ್ರಮ ಜರುಗಿಸ್ತಾ ಇಲ್ಲ ಅಂದ್ರೆ ಪೊಲೀಸ್ನವರು ಎದುರ್ತಾ ಇದಾರ ಅಂತ.
ಅದನ್ನೇ ಅದನ್ನೇ ನಾನು ನಿಮ್ಗೆ ಅಳಲ್ಲಿ ತೋರ್ಕಂಡಲ್ಲ ಈಗ.
ಅಲ್ಲ, ಪೊಲೀಸ್ನವರು ಎದುರ್ಕೊತಾ ಇದಾರ ಅವ್ನಿಗೆ ಅಂತ.
ಅದನ್ನೇ ನೀವು ಬರಲಿಲ್ಲ, ಲೇಟಾಗಿ ಬಂದ್ರಿ. ಪೊಲೀಸ್ನವರು ಸ್ನೇಹಮಯಿ ಕೃಷ್ಣನ್ ಕಂಡ್ರೆ ಹುಚ್ಚ ಉಯ್ಕಂತಾರೆ ಎನ್ನುವಂಥದ್ದು ಅವರೇ ಪೊಲೀಸ್ನವರೇ ನಮೂದನೆ ಮಾಡಿದ್ದಾರೆ. ಸ್ನೇಹಮಯಿ ಕೃಷ್ಣನ್ ಕಂಡ್ರೆ ಪೊಲೀಸ್ನವರೇ ಹುಚ್ಚ ಉಯ್ಕಂತಾರೆ ಅಂದ್ಬಿಟ್ಟು ನಾನೆಲ್ಲ ಬರ್ದಿರೋದು, ಪೊಲೀಸ್ನವರೇ ಬರ್ದಿರೋದು. ಕಾಪಿ ಇಲ್ಲಿದೆ, ನಿಮ್ಗೆ ಹೇಳದ್ನಲ್ಲ ನೋಡಿ, ಇಲ್ಲಿದೆ ನೋಡಿ, ನಮ್ಮ ಹತ್ರ ನೋಡಿ ಇಲ್ಲಿದೆ, ಅವ್ರು ಕೇಸ್ ಶೀಟಲ್ಲಿ ಬರ್ದಿರುವಂಥದ್ದು.
ಕಾಪಿ ಕೊಡಿ.
ಅರ್ಥ ಆಯ್ತಾ? ನಾನಲ್ಲ ಸ್ವಾಮಿ. ಹಾಂ,
ನಿಮ್ದೇ ಸರ್ಕಾರ ಇಟ್ಕೊಂಡು ಏನ್ ಸರ್?
ಅಲ್ಲ ಈಗ ಈಗ ಅದನ್ನ ಈಗ ಮಾತಾಡೋಕ್ಕಾಗಲ್ಲ ನೋಡ್ರಿ.
ಅಂದ್ರೆ ಏನ ಸರ್ಕಾರಕ್ಕಿಂತ ದೊಡ್ಡ ವ್ಯಕ್ತಿ ಸರ್?
ಸೊ ಇದು ಸ್ನೇಹಮಯಿ ಕೃಷ್ಣ ಅವರ ವಿಚಾರ. ಮುಂದಿನ ದಿನಗಳಲ್ಲಿ ಇನ್ನೊಂದಿಬ್ಬರದ್ದು ಕಥೆ ಏನು ಅನ್ನುವಂಥದ್ದು ಬಿಡ್ತೀನಿ ಬಿಡ್ತೀನಿ.
ದಾಖಲೆ.